ಅಮ್ಮ ನಮಸ್ಕಾರ ಅಮ್ಮ. ಅಮ್ಮ ಒಂದು ನಿಮಿಷ, ಒಂದೇ ಒಂದು ಒಂದೇ ಒಂದು ಒಂದು ನಿಮಿಷ ಅಮ್ಮ. ನಮಸ್ಕಾರ ಅಮ್ಮ. ಮೀಡಿಯಾದವರು, ಹಾಗೇನೆ ಇವತ್ತು ಸ್ಮರಣೆ ಬಗ್ಗೆ ಏನು ಹೇಳ್ತೀರಮ್ಮ? ಸರ್ ತಾವು ಬನ್ನಿ ಸರ್.
ಏನು ಬಗ್ಗೆ
ಇವತ್ತು ಸ್ಮರಣೆ ಬಗ್ಗೆ ಏನು ಹೇಳ್ತೀರಮ್ಮ? ಸರ್ ಸ್ಮರಣೆ ಬಗ್ಗೆ ಏನು ಹೇಳ್ತೀರಾ?
ಪುಣ್ಯಸ್ಮರಣೆ ಬಗ್ಗೆ
ನಿಮಗೆಲ್ಲ ಗೊತ್ತಿರೋ ವಿಷಯ ತಾನೆ.
ಹಾಂ ಅಮ್ಮ.
ಪುಣ್ಯಸ್ಮರಣೆ ಪುಣ್ಯಸ್ಮರಣೆ ಅಂತಂದರೆ ಬಂದು ನೋಡೋದಕ್ಕೋಸ್ಕರನೇ ಅವ್ರು ಸೊ ಇವತ್ತಿನ ದಿನ ಅಷ್ಟು ಜನನೂ, ಅಭಿಮಾನಿಗಳು ಅಷ್ಟು ಜನನೂ ಬಂದು ನೋಡಿಕೊಂಡು ನಮಸ್ಕಾರ ಮಾಡ್ಕೊಂಡು ಹೋಗ್ತಾರೆ. ಸೊ ಅವ್ರಿಗೋಸ್ ಅವ್ರುಗಳಿಗೋಸ್ಕರನೇ ಮಾಡಿರೋದು. ಸೊ ಅಭಿಮಾನಿಗಳ ಸಂತೋಷನೇ ನಮ್ಮ ಸಂತೋಷ. ಅದು ನಡಿ ನಡೀತಾ ಇದೆ, ಅವ್ರು ನಡೆಸ್ತಿದ್ದಾರೆ, ಅಭಿಮಾನಿಗಳೆಲ್ಲ ಸೇರಿ ನಡೆಸ್ತಿದ್ದಾರೆ, ಎಲ್ಲ ನಡೀತಾ ಇದೆ. ಇಲ್ಲಿ ನಮ್ಮ ವಿಜಯಾನಂದ್ ಅವರು ತುಂಬ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ.
ಹಾಗಾಗಿ ಅಮ್ಮ, ಬೆಂಗಳೂರಿನಲ್ಲಿ ಜಾಗದ ವಿಚಾರ ಏನಾಯ್ತಮ್ಮ? ಮತ್ತೆ ಮತ್ತೆ ಜಾಗದ ವಿಚಾರ ಏನಾಯ್ತಮ್ಮ ಬೆಂಗಳೂರಿನಲ್ಲಿ?
ಹಾಂ ಹಾಂ ಅದು ಗೊತ್ತಿಲ್ಲ ನನಗೆ.
ಹಾಂ, ಅಣ್ಣವ್ರ ಜಾಗದ ವಿಚಾರ.
ಓ ಹೇಳ್ಬಿಟ್ಟು ಬಂದ್ವಿ, ಆಮೇಲೆ ಅವರು ಮಾಡ್ಬೋದು ಅದು ಇದು ಹೇಳಿದ್ರು, ಬಟ್ ಏನು ಮಾಡ್ತಾರೋ ಗೊತ್ತಿಲ್ಲ.
ಹಾಂ ಸರ್, ಅನಿಲ್ ಸರ್ ತಾವು ಅದ್ರ ಬಗ್ಗೆ ಹೇಳೋದಾದ್ರೆ ಸರ್, ಜಾಗದ ಬಗ್ಗೆ.
ನಾವು ಪ್ರಯತ್ನ ಪಡ್ತಾ ಇದ್ದೀವಿ ಸರ್.
ಓಕೆ,
ಮಾನ್ಯ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿದ್ದೀವಿ, ಅರಣ್ಯ ಇಲಾಖೆಯವ್ರನ್ನೂ ಭೇಟಿ ಮಾಡಿದ್ದೀವಿ, ರೆವಿನ್ಯೂ ಮಿನಿಸ್ಟರ್ ಅವ್ರನ್ನೂ ಭೇಟಿ ಮಾಡಿದ್ದೀವಿ. ನಮ್ಮ ಕೈಲಾದ ಪ್ರಯತ್ನ ನಾವು ಪಡ್ತಾ ಇದ್ದೀವಿ. ನೋಡೋಣ ಏನಾಗುತ್ತೆ. ಅವ್ರು ಸ್ವಲ್ಪ ಸಮಯ ಬೇಕು ಅಂತ ಹೇಳಿದ್ದಾರೆ. ಯಾಕಂತಂದ್ರೆ ಅದು ಅರಣ್ಯ ಇಲಾಖೆ ಅಂತಂದ್ರೆ ಅದು ಕೇಂದ್ರ ಸರ್ಕಾರಕ್ಕೆ ಅದು ಹೋಗುತ್ತದು. ಹಾಗಾಗಿ ನಾಳೆ ಯಾವುದೇ ರೀತಿಯಲ್ಲಿ ಸಮಸ್ಯೆ ತಿರ್ಗಾ ಬರಬಾರ್ದು ಅನ್ನೋ ದೃಷ್ಟಿಯಲ್ಲಿ ನಾವು ಸ್ವಲ್ಪ ನಮ್ಗೆ ಸಮಯ ಬೇಕು ಅಂತ ಕೇಳ್ಕೊಂಡಿದ್ದಾರೆ. ಹಾಗಾಗಿ ಆದ್ರೂ ಕೂಡ ನಮ್ಮ ಪ್ರಯತ್ನ ನಾವು ಪಡ್ತಾ ಇದ್ದೀವಿ.
thank you sir. Yes ವೀಕ್ಷಕ ನಮಸ್ಕಾರ. ತಾವೇ ನೋಡ್ತಾ ಇದ್ದೀರಾ ಇವತ್ತು ಪುಣ್ಯ ಸ್ಮರಣೆಗೋಸ್ಕರ ಬಂದಂತಹ ಅನಿರುದ್ಧ ಸರ್ ಮತ್ತು ಭಾರತಿ ಅಮ್ಮರು ಕೂಡ ಬಂದಿದ್ದಾರೆ. ಇವತ್ತು ವಿಷ್ಣು ಸ್ಮಾರಕ ಭವನ ಏನು ನೆನೆದಿಗೂ ಗುದಿಗೆ ಬಿದ್ದಿದೆ, ಅದು ಕೂಡ ಅದ್ರ ವಿಚಾರವಾಗಿಯೂ ಕೂಡ ಮಾತಾಡಿದ್ರು. ಎಲ್ಲ ಕಾನೂನು ಪ್ರಕ್ರಿಯೆಗಳು ಕೂಡ ನಡೀತಾ ಇದೆ. ಮತ್ತು ಅಲ್ಲಿ ಬೆಂಗಳೂರಿನಲ್ಲಿ ಏನು ಅವರ ಸಮಾಧಿ ಹತ್ರ ಇರುವಂಥ ಒಂದು ವಿವಾದಾತ್ಮಕ ಅಂತಲೇ ಹೇಳ್ಬೋದು. ಅಷ್ಟು ವಿವಾದಾತ್ಮಕಕ್ಕೆ ಇವತ್ತು ತೆರೆ ಕಾಣಿರೋದು ಇನ್ನೂ ಕೂಡ ಅದು ನಿಧಾನಗತಿಯಲ್ಲಿ ಕೂಡ ನಡೀತಾ ಇದೆ ಅನ್ನೋದು ಕೂಡ ಸಾರ್ವಜನಿಕವಾದಂಥ ಮತ್ತು ಅಭಿಮಾನಿಗಳ ಒಂದು ಹೇಳಿಕೆ ಕೂಡ ಆಗಿದೆ. ಹಾಗಾಗಿ ಏನು ಇವತ್ತು ಸರ್ಕಾರಗಳ ಒತ್ತಾಯದ ಮೇರೆಗೆ ಕೂಡ ಆಗಿರುವಂಥ ವಿಚಾರ ಅದಿನ್ನೂ ಆಮೆ ನಡಿಗೆಯಲ್ಲಿ ಕೂಡ ನಡೀತಾ ಇರೋದು ಭಾಳ ಬೇಜಾರಿನ ಕೂಡ ಸಂಗತಿ ಅನ್ನೋದು ಹೇಳ್ಬೋದು. ಯಾಕೆಂದರೆ ಅನಿರುದ್ಧ ಸರ್ ಕೂಡ ಹೇಳಿದ್ರು, ಅದೇ ವಿಚಾರನ ಇವತ್ತು ಪ್ರಸ್ತಾವನೆ ಕೂಡ ಇದೆ ಅನ್ನೋದು ಕೂಡ ಹೇಳಿದಾಗ ಒಂದಷ್ಟು ಅಭಿಮಾನಿಗಳಲ್ಲಿ ಮತ್ತೊಮ್ಮೆ ಎಲ್ಲೋ ನಿರಾಸೆ ಹುಟ್ಟುವಂಥ ಮಾತುಗಳು ಇವತ್ತು ಬರ್ತಾ ಇದೆ ಅಂತ ಕಾಣುತ್ತೆ. ಹಾಗಾಗಿ ಅತಿ ಬೇಗ ರಾಜ್ಯ ಸರ್ಕಾರಗಳು ಈ ವಿಚಾರವಾಗಿ ಕೈ ಎತ್ಕೊಬೇಕು ಅಂತ ಕೂಡ ಅಭಿಮಾನಿಗಳ ಆಗ್ರಹ ಆಗಿದೆ. ಸಾರ್ವಜನಿಕರ ಇಡೀ ಕರ್ನಾಟಕ ರಾಜ್ಯದ ಅಷ್ಟು ಅಭಿಮಾನಿ ಬಳಗದವರ ಆರೋಗ್ಯ ಆಗ್ರಹ ಕೂಡ ಆಗಿದೆ. ಇವತ್ತೇನು ತಾವು ನೋಡ್ತಿದ್ದೀರಾ, ಮೈಸೂರಿನ ಸ್ಮಾರಕ ಭವನಕ್ಕೆ ಭೇಟಿ ಕೊಟ್ಟಂತಹ ಭಾರತೀಯಮ್ಮವರು ಹಾಗೂ ಅನಿರುದ್ಧ ಸರ್ ಕೂಡ ಇಬ್ಬರು ಕೂಡ ಬಂದು ಇವತ್ತು ಡಾಕ್ಟರ್ ವಿಷ್ಣುವರ್ಧನ್ ಸರ್ ಪುಷ್ಪ ನಮನ ಕೂಡ ಮಾಡಿರೋದೆ. ಹಾಗೇನೆ ಒಂದು ರಾಗ ಕ್ರಿಯೇಷನ್ಸ್, ಅನುರಾಗ ಕ್ರಿಯೇಷನ್ಸ್ ಅವರ ಒಂದು ಆಯೋಜನೆ ಮಾಡಿದಂಥ ಒಂದು ವೇದಿಕೆ ಕಾರ್ಯಕ್ರಮ ಕೂಡ ಇವತ್ತು ಪಾಲ್ಗೊಳ್ತಾರೆ. ಆ ಒಂದು ವೇದಿಕೆ ಕಾರ್ಯಕ್ರಮದಲ್ಲಿ ಕೂಡ ಆ, ಪಾಲ್ಗೊಂಡಿದ್ದಾರೆ. ಆ ಒಂದು ವೇದಿಕೆ ಕಾರ್ಯಕ್ರಮ ಆಯೋಜನೆ ಮಾಡಿದಂತಹ ಆ, ರೇಖಾ ಮೇಡಮ್ ಅವರು ಕೂಡ ಜೊತೆಲಿರುವಂಥದ್ದು. ಮತ್ತೆ ಆ, ಅನುರಾಗ ಕ್ರಿಯೇಷನ್ಸ್ ಅವರ ಒಂದು ವೇದಿಕೆ ಕಾರ್ಯಕ್ರಮ ಕೂಡ ಇವತ್ತು ವಿಷ್ಣುವರ್ಧನ್ ಅವರ ಎಲ್ಲ ಆ, ಅಭೂತಪೂರ್ವವಾದಂತಹ ಸೈಡ್ ಸೈಡ್ ಸೈಡ್. ಹಾಗಾಗಿ ಈಗ ಆ, ವೇದಿಕೆ ಕಾರ್ಯಕ್ರಮ ಕೂಡ ಆ, ಬರ್ತಾ ಇರುವಂಥದ್ದು.